ಶಿಕ್ಷಣವು ನೀವು ಜಗತ್ತನ್ನು ಬದಲಾಯಿಸಲು ಬಳಸಬಹುದಾದ ಅತ್ಯಂತ ಶಕ್ತಿಶಾಲಿ ಅಸ್ತ್ರವಾಗಿದೆ. ವಿಶ್ವದಲ್ಲಿ ವಾಸಿಸುವ ಎಲ್ಲರಿಗೂ ಉತ್ತಮವಾದ ಜಗತ್ತನ್ನು ರೂಪಿಸುವುದು ನಿಮ್ಮ ಕೈಯಲ್ಲಿದೆ. ಬಡತನವನ್ನು ಹೋಗಲಾಡಿಸುವುದು ದಾನದ ಕಾರ್ಯವಲ್ಲ, ಅದು ಒಂದು ನ್ಯಾಯದ ಕಾರ್ಯವಾಗಿದೆ. ನನ್ನ ಯಶಸ್ಸಿನಿಂದ ನನ್ನನ್ನು ನಿರ್ಣಯಿಸಬೇಡಿ, ನಾನು ಎಷ್ಟು ಬಾರಿ ಕೆಳಗೆ ಬಿದ್ದೆ ಮತ್ತು ಮತ್ತೆ ಎದ್ದೆನೆಂದು ನಿರ್ಣಯಿಸಿ. ಜೀವನದಲ್ಲಿ ಎಣಿಕೆಯಾಗುವುದು ನಾವು ಬದುಕಿದ್ದೇವೆ ಎಂಬುದಷ್ಟೇ ಅಲ್ಲ, ನಾವು ಇತರರ ಜೀವನಕ್ಕೆ ಯಾವ ವ್ಯತ್ಯಾಸವನ್ನು ಮಾಡಿದ್ದೇವೆ ಎಂಬುದು ನಾವು ನಡೆಸುವ ಜೀವನದ ಮಹತ್ವವನ್ನು ನಿರ್ಧರಿಸುತ್ತದೆ. ಅಸಮಾಧಾನವು ವಿಷವನ್ನು ಕುಡಿಯುವಂತಿದೆ ಮತ್ತು ಅದು ನಿಮ್ಮ ಶತ್ರುಗಳನ್ನು ಕೊಲ್ಲುತ್ತದೆ ಎಂದು ಭಾವಿಸುತ್ತದೆ. ಸ್ವಾತಂತ್ರ್ಯವೆಂದರೆ ಒಬ್ಬರ ಸರಪಳಿಗಳನ್ನು ತ್ಯಜಿಸುವುದು ಮಾತ್ರವಲ್ಲ, ಆದರೆ ಇತರರ ಸ್ವಾತಂತ್ರ್ಯವನ್ನು ಗೌರವಿಸುವ ಮತ್ತು ಹೆಚ್ಚಿಸುವ ರೀತಿಯಲ್ಲಿ ಬದುಕುವುದು. ಪ್ರತಿಯೊಬ್ಬರೂ ತಮ್ಮ ಪರಿಸ್ಥಿತಿಗಳಿಗಿಂತ ಮೇಲೇರಬಹುದು ಮತ್ತು ಅವರು ಏನು ಮಾಡುತ್ತಾರೆ ಎಂಬುದರ ಬಗ್ಗೆ ಅವರು ಸಮರ್ಪಿತವಾಗಿದ್ದರೆ ಮತ್ತು ಉತ್ಸಾಹದಿಂದ ಕೂಡಿದರೆ ಯಶಸ್ಸನ್ನು ಸಾಧಿಸಬಹುದು.